ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಕೆ ಎಸ್ ಮರುಪರೀಕ್ಷೆಯಲ್ಲಿ ಎಡವಟ್ಟು ಮಾಡಿದ ಕೆ ಪಿ ಎಸ್ ಸಿದವರು. ಹೌದು ಸ್ನೇಹಿತರೆ, ಪ್ರತಿ ಸಾರಿನೂ ಎಕ್ಸಾಮನ್ನು ಕೆ ಪಿ ಎಸ್ ಕಂಡಕ್ಟ್ ಮಾಡಿದಾಗ ಒಂದಿಲ್ಲ ಒಂದು ಎಡವಟ್ಟನ್ನು ಮಾಡ್ತಾ ಬಂದಿದೆ. ಅದೇ ರೀತಿ ಇವತ್ತು ನಡೆದ ಕೆ ಎಸ್ ಏನು ಪ್ರಿಲಿಮ್ಸ್ ಎಕ್ಸಾಮ್ ಇತ್ತಲ್ಲ, ಈ ಎಕ್ಸಾಮಲ್ಲಿ ಕೆ ಪಿ ಎಸ್ ಸಿದವರು ಮತ್ತೆ ಒಂದು ಎಡವಟ್ಟನ್ನು ಮಾಡಿದ್ದಾರೆ. ಸ್ನೇಹಿತರೆ, ಅದು ಏನೆಂಬುದನ್ನು ಇವತ್ತಿನ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ ತಪ್ಪದಿಂದ ಲೈಕ್ ಮಾಡಿ, ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಮುನ್ನೂರ ಎಂಬತ್ನಾಲ್ಕು ಕೆ ಎಸ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ರಾಜ್ಯಾದ್ಯಂತ ಒಟ್ಟಾರೆಯಾಗಿ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಇವತ್ತು ಎಕ್ಸಾಮನ್ನು ಅಟೆಂಡ್ ಮಾಡ್ತಾ ಇದ್ದರು. ಕೆ ಪಿ ಎಸ್ ಸಿದವರು ಈ ಕೆ ಎಸ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಕ್ವಶನ್ ಪೇಪರನ್ನು ಕೂಡ ಆ ಪರೀಕ್ಷಾ ಕೇಂದ್ರಗಳಿಗೆ ಕೂಡ ರವಾನೆ ಮಾಡಿದರು. ಇದಕ್ಕೆ ಸಂಬಂಧಿಸಿದಂತೆ ವಿಜಯಪುರ ಜಿಲ್ಲೆಯಲ್ಲಿ ಕೆ ಎಸ್ ಮರುಪರೀಕ್ಷೆಯಲ್ಲಿ ಒಂದು ಎಡವಟ್ಟು ಕೂಡ ಆಗಿರ್ತದೆ. ಸಾಕಷ್ಟು ಅಭ್ಯರ್ಥಿಗಳು ಪರೀಕ್ಷೆಯನ್ನು ಬಿಟ್ಟು ಹೋರಾಟವನ್ನು ಕೂಡ ಮಾಡಿದರು. ಇಲ್ಲಿದೆ ಅದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿ. ಸ್ನೇಹಿತರೆ, ಒ ಎಂ ಆರ್ ಶೀಟ್ನಲ್ಲಿ ನೋಂದಣಿ ಸಂಖ್ಯೆಯಲ್ಲಿನ ವ್ಯತ್ಯಾಸದಿಂದಾಗಿ ವಿಜಯಪುರದಲ್ಲಿ ಕೆ ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಗೊಂದಲದ ವಾತಾವರಣ ಸೃಷ್ಟಿಯಾಗಿತ್ತು. ಹೌದು ಸ್ನೇಹಿತರೆ, ವಿಜಯಪುರ ಜಿಲ್ಲೆಯಲ್ಲಿ ಏನು ಎಕ್ಸಾಮ್ ಸೆಂಟರ್ಸ್ಗಳಿದ್ದಲ್ಲ, ಆ ಎಕ್ಸಾಮ್ ಸೆಂಟರ್ನಲ್ಲಿ ಒ ಎಂ ಆರ್ ಶೀಟ್ನಲ್ಲಿ ನೋಂದಣಿ ಸಂಖ್ಯೆಗಳಿಂದ ಪ್ರಾಬ್ಲಮ್ ಆಗಿತ್ತು ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಒಬ್ಬ ಸಂಖ್ಯೆಗಳಲ್ಲಿ ವ್ಯತ್ಯಾಸ ಕೂಡ ಕಂಡು ಬಂದಿತ್ತು. ಕೆ ಪಿ ಎಸ್ ಸಿ ನಡೆಸುತ್ತಿದ್ದ ಕೆ ಎಸ್ ಪರೀಕ್ಷೆಯಲ್ಲಿ ಮಹಾ ಎಡವಟ್ಟು ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ ಸ್ನೇಹಿತರೆ ಇಂದು ನಡೆದ ವಿಜಯಪುರ ಜಿಲ್ಲೆಯಲ್ಲಿ ಏನು ಎಕ್ಸಾಮ್ ಇತ್ತಲ್ಲ, ಎಕ್ಸಾಮ್ ಸೆಂಟರ್, ಆ ಎಕ್ಸಾಮ್ ಸೆಂಟರಲ್ಲಿ ಈ ರೀತಿಯ ಘಟನೆ ಕೂಡ ಇಲ್ಲಿ ಕಂಡು ಬಂದಿರ್ತದೆ. ರಾಜ್ಯಾದ್ಯಂತ ಲೋಕಸೇವಾ ಕರ್ನಾಟಕ ಲೋಕಸೇವಾ ಆಯೋಗದಿಂದ ನಡೆಸಲಾಗುತ್ತಿರುವ ಕೆ ಎಸ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಶ್ರೇಣಿ ಗ್ರೂಪ್ ಎ ಮತ್ತು ಗ್ರೂಪ್ ವೃಂದದ ಎಕ್ಸಾಮ್ ಏನು ನಡೆಸಲಾಗುತ್ತಿತ್ತಲ್ಲ, ಈ ಪರೀಕ್ಷೆಗೆ ಸಂಬಂಧಿಸಿದಂತೆ ಭಾರಿ ಎಡವಟ್ಟು ಆಗಿದೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಸುಮಾರು ನಾಲ್ಕು ಪರೀಕ್ಷಾ ಕೇಂದ್ರಗಳಲ್ಲಿ ಅಭ್ಯರ್ಥಿಗಳಿಗೆ ನೀಡಲಾಗುತ್ತಿರುವ ಒ ಎಂ ಆರ್ ಪತ್ರಿಕೆಯಲ್ಲಿ ನೋಂದಣಿ ಸಂಖ್ಯೆಯಲ್ಲಿ ಬದಲಾವಣೆಯಾಗಿತ್ತು. ಅದೇ ರೀತಿ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬಹಿಷ್ಕರಿಸಿ ಎರಡು ಗಂಟೆಗಳ ಕಾಲ ಹೋರಾಟವನ್ನು ಮಾಡಿರ್ತಾರೆ. ವಿಜಯಪುರ ನಗರದ ನಾಲ್ಕು ಪರೀಕ್ಷಾ ಕೇಂದ್ರಗಳಲ್ಲಿ ಕೆ ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಎಡವಟ್ಟು ನಡೆದು ಹೋಗಿದೆ. ಅಭ್ಯರ್ಥಿಗಳಲ್ಲಿ ನೀಡಲಾಗಿರುವ ಏನು ಒ ಎಂ ಆರ್ ಸೀಟನ್ನು ನೀಡಿದ್ದಾರಲ್ಲ, ಈ ನೀಡಿರುವ ಸೀಟ್ನಲ್ಲಿ ನೋಂದಣಿ ಸಂಖ್ಯೆ ಏನಿತ್ತಲ್ಲ ಅದು ಅದಲು ಬದಲು ಆಗಿತ್ತು ಸ್ನೇಹಿತರೆ. ಇದಕ್ಕೆ ಹಿನ್ ಈ ರೀತಿ ಸಮಸ್ಯೆ ಉಂಟಾಗಿತ್ತು. ಇದೇನ ಫಸ್ಟ್ ಟೈಮ್ ಅಲ್ಲ ಕೆ ಪಿ ಎಸ್ ಸಿದವರು ಈ ರೀತಿ ಎಡವಟ್ಟು ಮಾಡ್ತಾ ಇರೋದು. ಸಾಕಷ್ಟು ರೀತಿಯಲ್ಲಿ ಒಂದಿಲ್ಲ ಒಂದು ಎಡವಟ್ಟನ್ನು ಕೂಡ ಮಾಡ್ತಾ ಇರ್ತಾವ್ರ. ಅದಕ್ಕೆ ಸಂಬಂಧಿಸಿದಂತೆ ಎರಡು ಕೇಂದ್ರಗಳಲ್ಲಿ ಮರಾಠಿ ಮಹಾವಿದ್ಯಾಲಯ ಕೇಂದ್ರ ಮತ್ತು ವಿಕಾಸ ಮಹಾವಿದ್ಯಾಲಯ ಕೇಂದ್ರದಲ್ಲಿ ನಾಲ್ಕು ಕೇಂದ್ರಗಳಿದ್ದಲ್ಲ, ಒ ಎಮ್ ಆರ್ ನಂಬರ್ ಹಾಗೂ ನೋಂದಣಿ ಸಂಖ್ಯೆ ಏನು ಬದಲಾವಣೆ ಆಗಿತ್ತಲ್ಲ ಬದಲಾವಣೆ ಆಗಿತ್ತಲ್ಲ ಇನ್ನು ಈ ಸಮಸ್ಯೆಯಾದ ಪರೀಕ್ಷಾ ಕೇಂದ್ರಗಳಿಗೆ ಜಿಲ್ಲಾಧಿಕಾರಿ ಸೋಮಲಿಂಗ ಗೆನ್ನೂರ್ ಹಾಗೂ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಿಷಿ ಆನಂದ್ ಭೇಟಿ ನೀಡಿ ಪರೀಕ್ಷಾ ಕೇಂದ್ರದಲ್ಲಿ ಏನು ಈ ತೊಂದರೆ ಉಂಟಾಗಿತ್ತಲ್ಲ, ಈ ತೊಂದರೆಗೆ ಸಂಪೂರ್ಣವಾಗಿ ಪರಿಶೀಲಿಸಿ ಕೆ ಪಿ ಎಸ್ ಸಿ ಅಧಿಕಾರಿಗಳ ಜೊತೆ ಮಾತನಾಡಿದ ಹಾಗೂ ಸಿ ಇ ಒ ಅವರಿಗೆ ಈಗ ಪರೀಕ್ಷೆಯನ್ನು ನಡೆಸುವುದು ಅಗತ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಪರೀಕ್ಷಾ ಅಭ್ಯರ್ಥಿಗಳ ನೋಂದಣಿ ನಂಬರನ್ನು ಒ ಎಂ ಆರ್ ಶೀಟ್ನಲ್ಲಿ ಪ್ರತ್ಯೇಕವಾಗಿ ಕೆ ಪಿ ಎಸ್ ಸಿ ಅಧಿಕಾರಿಗಳು ನೋಂದಾಯಿಸಲು ಸಲಹೆ ನೀಡಿದ್ದಾರೆ. ಒ ಎಂ ಆರ್ ಶೀಟ್ನಲ್ಲಿ ಪರೀಕ್ಷಾ ಅಭ್ಯರ್ಥಿಗಳು ನೋಂದಣಿ ನಂಬರನ್ನು ನಮೂದಿಸಲು ಸೂಚನೆ ನೀಡಿರ್ತಾರೆ. ಕೆ ಪಿ ಎಸ್ ಸಿ ಅಧಿಕಾರಿಗಳು ಸಲಹೆ ನೀಡಿದ ಪಾಲಿಸುವಂತೆ ಸ್ಥಳೀಯ ಜಿಲ್ಲಾಡಳಿತ ಅಧಿಕಾರಿಗಳು ಪರೀಕ್ಷಾ ಅಭ್ಯರ್ಥಿಗಳಿಗೆ ಈ ರೀತಿ ತಿಳಿಸಿರ್ತಾರೆ. ಯಾವ ರೀತಿಯಪ್ಪ ಅಂದ್ರೆ, ಈಗೇನು ಕೆ ಪಿ ಎಸ್ ಸಿ ಅಂದರೆ ನೋಂದಣಿ ಸಂಖ್ಯೆ ಪ್ರಿಂಟ್ ಆಗಿ ಬಂದಿರ್ತಲ್ಲ, ಆ ಪ್ರಿಂಟಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಂಡು ಬಂದಿದ್ದು, ಅದಕ್ಕಾಗಿ ಅದಲು ಬದಲಾಗಿದ್ದು ಬೇರೆ ಅಭ್ಯರ್ಥಿದು ಬೇರೆ ಅಭ್ಯರ್ಥಿಗೆ ಬರ್ತಿತ್ತು. ಅದಕ್ಕಾಗಿ ಏನು ಪರೀಕ್ಷೆನ ಏನು ಬರೀತಾ ಇಲ್ಲ ಅಭ್ಯರ್ಥಿಗಳು ತಾವೇ ಸ್ವತಃ ತಮ್ಮ ನೋಂದಣಿ ನಂಬರನ್ನು ಬರೆದು ಎಕ್ಸಾಮನ್ನು ಬರೆಯಬೇಕಂತೇಳಿ ಜಿಲ್ಲಾಧಿಕಾರಿ ಮತ್ತು ಅದರ ಜೊತೆಗೆ ಕೆ ಪಿ ಎಸ್ ಸಿ ಅಧಿಕಾರಿಗಳು ತಿಳಿಸಿರ್ತಾರೆ. ಏನು ಈ ಎರಡು ಗಂಟೆಯ ಸ್ಪರ್ಶ ಈ ಎರಡು ಗಂಟೆ ಅಭ್ಯರ್ಥಿಗಳು ಎಕ್ಸಾಮನ್ನು ತ್ಯಜಿಸಿ ಏನು ಹೋರಾಟ ಮಾಡ್ತಿದ್ರಲ್ಲ, ಅದಕ್ಕೆ ಸಂಬಂಧಿಸಿದಂತೆ ಎರಡು ಗಂಟೆಗಳ ಕಾಲ ಮತ್ತಷ್ಟು ಎಕ್ಸ್ಟ್ರಾ ಟೈಮನ್ನು ಕೊಟ್ಟಂದ್ರೆ ನಿಮ್ಮದು ಏನು ಎಕ್ಸಾಮ್ ಟೈಮಿಂಗ್ ಇತ್ತಲ್ಲ, ಆ ಎಕ್ಸಾಮ್ ಟೈಮನ್ನು ಹೊರತುಪಡಿಸಿ ಹೋರಾಟ ಮಾಡಲು ಏನು ಎಕ್ಸಾಮನ್ನು ಅಟೆಂಡ್ ಮಾಡ್ತಿರೋ ಅಭ್ಯರ್ಥಿಗಳಿಗೆ ವಿಳಂಬ ಏನಾಗಿತ್ತಲ್ಲ, ಆ ವಿಳಂಬದ ಸಮಯವನ್ನು ಅದು ಆದಷ್ಟು ಏನು ವಿಳಂಬ ಆಗಿತ್ತಲ್ಲ, ಆ ವಿಳ ವಿಳಂಬವಾಗಿರುವ ಸಮಯವನ್ನು ಹೆಚ್ಚುವರಿ ಸಮಯ ನೀಡಲಾಗುವ ಮುಖಾಂತರ ಪರೀಕ್ಷಾ ಅಭ್ಯರ್ಥಿಗಳ ಮನವೊಲಿಸಿ ಪರೀಕ್ಷೆಯನ್ನು ಪುನಃ ನಡೆಸಲಾಗಿತ್ತು. ಹೀಗಾಗಿ ಏನು ಈ ಕೆ ಎಸ್ ಎಕ್ಸಾಮ್ ಏನು ನಡೀತಾ ಇತ್ತಲ್ಲ, ಎರಡು ಗಂಟೆಗಳ ಕಾಲ ವಿಳಂಬವಾಗಿತ್ತು. ತದನಂತರ ಎಕ್ಸಾಮ್ ನಡೆಸಿದ್ರೆ ಏನು ಎರಡು ಗಂಟೆಗಳ ಕಾಲ ಏನು ಅಭ್ಯರ್ಥಿಗಳು ಹೋರಾಟ ಮಾಡಿದ ಹೋರಾಟ ಮಾಡಿದ ನಂತರ ಪುನಃ ಎರಡು ಗಂಟೆಗಳ ಕಾಲ ಅವರಿಗೆ ಪರೀಕ್ಷಾ ಟೈಮನ್ನು ನಿಗದಿಗೊಳಿಸಿ ನಿಗದಿಗೊಳಿಸಿ ಆ ಎಕ್ಸಾಮನ್ನು ಅವ್ರನ್ನ ಅಟೆಂಡ್ ಮಾಡಿಸಿರೋದು. ಒಟ್ಟಾರೆಯಾಗಿ ಇಲ್ಲಿ ವಿಜಯಪುರದಲ್ಲಿ ಏನು ಮೂವತ್ತೆರಡು ಕೇಂದ್ರಗಳಿದ್ದವಲ್ಲ, ಅಲ್ಲಿ ಎ ಹನ್ನೆರಡು ಸಾವಿರದ ಏಳ್ನೂರ ನಲವತ್ತೊಂದು ಅಭ್ಯರ್ಥಿಗಳು ಎಕ್ಸಾಮನ್ನು ಅಟೆಂಡ್ ಮಾಡ್ತಾಯಿದ್ರು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.